ಧನ್ಯವಾದಗಳು.
ಚಲುವಿನಲ್ಲಿ ಸಾಟಿಲ್ಲ ಯಾವರತಿಯೂ, ತುಟಿಯು ನಗೆ ಮೀಟಿದಾಗ ಪ್ರೇಮ ಶ್ರುತಿಯು, ಅಮೃತ ಶಿಲೆ ಬೊಂಬೆಯೋ ಅಮರ ಕಲೆಯೋ, ಸೊಬಗು ಸುರಗಂಗೆಯೋ ಸುಖದ ಸೆಲೆಯೋ, ದೇವಿ ಉಮೆಯೋ ರಮೆಯೋ ನಿನ್ನ ಪೂಜೆ ಮಾಡೋ ಆಸೆಯೋ, ಚಲುವಿನಲ್ಲಿ ಸಾಟಿ ಇಲ್ಲ ಯಾವ ರತಿಯೋ. ಆಕಾಶವಾಗಿದೆ ನಿನ್ನ ಮೈ ಮಾಟಕ್ಕೆ, ನಿನ್ನ ಮೊಗದಲ್ಲಿ ಏಕೆ ರೇಷ್ಮೆಯ ನಾಚಿಕೆ. ಓ ಈ ಕಣ್ಣ ಕಾಡಿಗೆ ಮೋಡಿಯನ್ನು ಮಾಡಿದೆ, ನಿನ್ನ ಚಲುವನ್ನು ಕಂಡು ತಾವರೆಯು ಮಾಡಿದೆ. ಕೆನ್ನೆಗಳು ಹಣ್ಣ ಗೊನೆಯೋ, ಹಲ್ಲುಗಳು ಮುತ್ತ ತನೆಯೋ, ದೇವಿ ಉಮೆಯೋ ರಮೆಯೋ ನಿನ್ನ ಪೂಜೆ ಮಾಡೋ ಆಸೆಯೋ, ಚಲುವಿನಲ್ಲಿ ಸಾಟಿ ಇಲ್ಲ ಯಾವ ರತಿಯೂ.
ಹೋ, ಶೃಂಗಾರ ಸಂಭ್ರಮ ತಂದಿರುವೆ ಭೂಮಿಗೆ, ನಿನ್ನ ಕುಡಿ ನೋಟವೇನು ಹೇಳುತ್ತಿದೆ ಪ್ರೇಮಿಗೆ. ಓ ಲಾವಣ್ಯ ಮಿಂಚಿನ ಕಾಂತಿಯನ್ನು ಚಿಮ್ಮಿದೆ, ನಿನ್ನ ಸ್ನೇಹದಿಂದ ಹೊಂಗನಸು ಹಂಬಿದೆ. ಮುಂಗುರುಳು ಕಪ್ಪು ಮುಗಿಲೋ, ಕಾಲುಗಳು ನಾಟ್ಯ ನವಿಲೋ, ದೇವಿ ಉಮೆಯೋ ರಮೆಯೋ, ನಿನ್ನ ಪೂಜೆ ಮಾಡೋ ಆಸೆಯೋ. ಚಲುವಿನಲ್ಲಿ ಸಾಟಿ ಇಲ್ಲ ಯಾವ ರತಿಯೂ, ತುಟಿಯು ನಗೆ ಮೀಟಿದಾಗ ಪ್ರೇಮ ಶ್ರುತಿಯು. ಅಮೃತ ಶಿಲೆ ಬೊಂಬೆಯೋ ಅಮರ ಕಲೆಯೋ, ಸೊಬಗು ಸುರಗಂಗೆಯೋ ಸುಖದ ಸೆಲೆಯೋ, ದೇವಿ ಉಮೆಯೋ ರಮೆಯೋ, ನಿನ್ನ ಪೂಜೆ ಮಾಡೋ ಆಸೆಯೋ. ಚಲುವಿನಲ್ಲಿ ಸಾಟಿ ಇಲ್ಲ ಯಾವ ರತಿಯೂ, ತುಟಿಯು ನಗೆ ಮೀಟಿದಾಗ ಪ್ರೇಮ ಶ್ರುತಿಯು. Thank you.
ಇನ್ನೊಂದು ಜೋರಾದ ಚಪ್ಪಾಳೆ ಅದ್ವಿತಿಗೆ. ನೋಡಿ, ಅವನು ಈ ವಯಸ್ಸಿಗೆ ಎಷ್ಟು ಮ್ಯೂಸಿಕ್ ಸೆನ್ಸ್ ಅಂದ್ರೆ ಅವನಿಗೆ ಕಂಡಕ್ಟು ಬೇಡ, ಏನೂ ಬೇಡ, BGMs ಬರ್ತಾ ಇರುತ್ತೆ, ಎಲ್ಲೆಲ್ಲಿ ಹಾಡ್ಬೇಕು ಅಷ್ಟು ಪರ್ಫೆಕ್ಟಾಗಿ ಹಾಡಿದ್ದಾನೆ.
ಇನ್ನೊಂದು ವಿಶೇಷ ಏನ್ ಗೊತ್ತಾ, ಈಗಿನ ಕಾಲದ ಹುಡುಗರು ಕನ್ನಡ ಹಾಡನ್ನ ಇಂಗ್ಲಿಷ್ನಲ್ಲಿ ಬರ್ಕೊಂಡು ಬರ್ತಾರೆ. ನಮ್ಮಲ್ಲೇ ಇದ್ದಾರೆ ಕೆಲವರು, ಕನ್ನಡದಲ್ಲಿ ಬರ್ಕೊಳಲ್ಲ, ಕನ್ನಡ ಬರಲ್ಲ ಅವರಿಗೆ, ಅವರೆಲ್ಲ ಇಂಗ್ಲಿಷಲ್ಲಿ ಬರೀತಾರೆ. ಬಹುಶಃ ನಮ್ಮ ಅದ್ವಿತ್
ನೋಡಿ, ಸೆಕೆಂಡ್ ಸ್ಟ್ಯಾಂಡರ್ಡ್ ಹುಡುಗ ಕನ್ನಡದಲ್ಲಿ ಬರ್ಕೊಂಡು ಅಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾನೆ.
ಕನ್ನಡದಲ್ಲಿ ಬರ್ದಿರೋಂಥ ಲಿರಿಕ್ಸನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡು ಹಾಡ್ದ ಅವನು. ಇನ್ನೊಂದು ನನಗೆ ತುಂಬಾ ಹೆಮ್ಮೆ ಅಂದ್ರೆ ಅವನು ನಮ್ಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿ ಅಂತ, MES ಕಿಡೀಸ್ನಲ್ಲಿ ಅವನು ಓದ್ತಾನೆ ಅನ್ನೋದೇ ನನಗೆ ಒಂದು ಹೆಮ್ಮೆ. ಇಂಥ ಅದ್ಭುತ ಗಾಯಕನಿಗೆ ಈ ಚಪ್ಪಾಳೆ ಖಂಡಿತ ಕಮ್ಮಿ. ಎದ್ದು ನಿನ್ ಚಪ್ಪಾಳೆ ಹೊಡೆದ್ರೆ ಅವನಿಗೆ ನಿಜವಾಗ್ಲೂ ಒಂದು ಗೌರವ ನಿಲ್ಲುತ್ತೆ.
Yes, very good Advith, keep it up.
ಹೋದ ತಿಂಗಳು ಕೂಡ ಅವನು ನಮ್ಮ ಜೊತೆ ಹಾಡಿದ್ದ. ಅವನು ಹಾಡಿದಂತ ಹಾಡು ಎಲ್ರನ್ನ ಸೀಟ್ ಮೇಲಿಂದ ಎಬ್ಸಿತ್ತು. ಇವತ್ತು ಕೂಡ ಅದೇ ತರ ವಿಜಿಲ್ ಮೇಲೆ ವಿಜಿಲ್ ಬರೋಷ್ಟು ಮಟ್ಟಿಗೆ ಅವನು ಹಾಡಿದ್ದಾನೆ ಅಂದ್ರೆ ಮುಂದೆ ಒಬ್ಬ ದೊಡ್ಡ ಕಲಾವಿದನಾಗ್ಲಿ ಅವನು ಅಂತ ಹೇಳಿ ನಾವೆಲ್ಲರೂ ಕೂಡ ಆಶಿಸೋಣ. ಆಲ್ the best Advith ನಿನ್ಗೆ. Thank you so much.